ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಆರಾಮದ್ರಿ? ನಾವು ಆರಾಮದ್ರಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಮಮ್ಮಿಯರು ಅಡ್ಗೆ ಸ್ಟಾರ್ಟ್ ಮಾಡ್ಯಾರಿ ಆಗಲೇ. ಇವತ್ತು ನಾವು ಮನ್ಯಾಗ ಅದೀವಿ ರೀ.
ಸಾಲ ರಜಾ ಕೊಡ್ತಲ್ರಿ.
ಸ್ಕೂಲ್ ರಜೆ ಕೊಡ್ತೀರಿ ನಮ್ದು, ಮನ್ಯಾಗ ಇದೀವಿ. ಈ ಕಡೆ ನಮ್ಮ ತಂಗಿ ಚಟ್ನಿ ಹಾಕತ್ತಾಳ್ರಿ, ಕೆಂಪು ಚಟ್ನಿ.
ಇಲ್ಲಿ ಏನೇನು ಅಡಿಗೆ ಮಾಡ್ಯಾಳ ಮಮ್ಮಿ ಅಂತ ತೋರಿಸ್ತೀನಿ ಬರ್ರಿ.
ಹಾಂ, ಬರ್ರಿ. ನಮ್ಮ ಮಮ್ಮಿಯರ ಅಲ್ಲಿ ಕುಂತಾರ ನೋಡ್ರಿ.
ಮಾತಾಡ್ರಿ.
ಮಮ್ಮಿ, ಏನ ಅಡ್ಗೆ ಮಾಡಿದಿ?
ಓ. ಇದು ಹೀರೆಕಾಯಿ ಪಲ್ಯ, ಶೇಂಗಾ ಪುಡಿ ಹಾಕಿ ಮಾಡೀನಿ.
ನಂಗೆ ಭಾಳ ಇಷ್ಟ ರೀ ಹೀರಿಕಾಯಿ ಪಲ್ಯ ಅಂದ್ರೆ.
ಶೇಂಗಾ ಪುಡಿ ಹಾಕಿ ನೋಡ್ರಿ ಫ್ರೆಂಡ್ಸ್. ಹಂಗ ರೊಟ್ಟಿ ಮಾಡ್ತನ, ಚಪಾತಿ ಮಾಡ್ತನ, ನೀವು ನೋಡ್ರಿ ವಿಡಿಯೋ ಗೊತ್ತಾಗತ್ತೆ ನಿಮ್ಗೆ. ಎಲ್ಲ ರೆಡಿ ಮಾಡಿ ಇಟ್ಟಿನಿ ಆಗಲ್ಲೇ.
ನೋಡ್ರಿ,
ಅದು ನುಗ್ಗಿಕಾಯಿ ಸಾಂಬಾರು ತಿರುವ ಎಲ್ಲ ಉಪ್ಪು ಖಾರ ಎಲ್ಲ ಹಾಕೀನಿ.
ನುಗ್ಗಿಕಾಯಿ ಸಾಂಬಾರು ರೀ. ಉಪ್ಪು, ಖಾರ, ಅರ್ಶಿನ ಪುಡಿ ಎಲ್ಲ ಹಾಕ್ಯಾರ್ರಿ.
ಬೆಲ್ಲ, ಇದು ಏನದು ಹುಣ್ಸೆಹಣ್ಣು
ಎಲ್ಲ ಹಾಕ್ಯಾರ್ರಿ.
ಖಾರ ನೋಡಮ್ಮ ಹೆಂಗೈತಿ.
ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ.
ಇನ್ನು ಅಷ್ಟಕ್ಕ.
ಕುದಿಬೇಕಲ್ಲ ಮಮ್ಮಿ, ದಿನ ಕುದ್ದೈತೇನ?
ಇದು ಬ್ಯಾಳೆ ಎಲ್ಲ ಕುದ್ದೈತಿ, ಒಗ್ಗರಣೆ ಕೊಡ್ಬೇಕಾ ಅದು ಸ್ವಲ್ಪ ಪಲ್ಯ ಆಗಿಂದ ಕೊಡ್ಬೇಕಂತಂದು.
ಹಾಂ ಹಾಂ ಇಲ್ಲೇ ಕಲ್ಲೆಲ್ಲ ಹಾಕ್ಯಂದು ರೆಡಿ ಮಾಡ್ಯಾರ್ರಿ. ಚಪಾತಿ ಮಾಡ್ತಾರ, ರೊಟ್ಟಿ ಮಾಡ್ತಾರಂತ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಕಡೆ ಹೋಗಂಬರ್ರಿ.
ಮೀಡಿಯಮ್
ಹಾಂ, ಸೂಪರ್ ಸೂಪರ್ ಚಟ್ನಿ, ಕೆಂಪ ಚಟ್ನಿ ಇದು.
ಇಲ್ಲ ಐತಿ ನೋಡಿ ತಂಬಿಗೆ.
ನಮ್ಮ ಅಮ್ಮನ ಸ್ಟೈಲ್ ಕೆಂಪು ಚಟ್ನಿ. ಈಗ ಏನ ನಮ್ಮ ಮಮ್ಮಿಯರು ಏನೇನೋ ಮಾಡ್ತಾರಂತ್ರಿ, ನೋಡಂಬರ್ರಿ ಏನೇನು ಮಾಡ್ತಾರ. ಕಾದು ನೋಡಂಬ್ರಿ ಫುಲ್ ವಿಡಿಯೋ.
ಉಪ್ಪ ಅದಕ್ಕೆ ಒಗ್ಗರಣೆ ಕೊಡ್ಬೇಕಾ?
ಹ್ಞೂ, ಇದನ್ನ ಕಿತ್ತಿಗ ನಮ್ಮ ಮಮ್ಮಿಯರ್ ಕೊಡೋಣ. ಮಮ್ಮಿ ಜಾರ್ ನೋಡು, ಹೊಸ ತಗೋಬೇಕು.
ಅಯ್ಯೋ ತಗೋ
ಹೆಂಗಾಗ್ಬಿಟ್ಟೈತೆ ನೋಡ್ರಿ. ನೋಡ್ರಿ, ಕೆಳಗೆ ಇಲ್ಲೆಲ್ಲ ಚೆಲ್ಲಿ ಬಿಟ್ಟೈತ್ರಿ.
ತಗೋ
ವರ್ಷ ಅಲ್ರಿ ನಮ್ಮ ತಂಗಿ ಮಿಕ್ಸಿ ಗಬ್ಬ.
ಜಳ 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 ಹೊಟ್ಟೆ ಸೌಂಡ್ ಸೌಂಡ್.
ಹ್ಞೂ
ತೆಗಿಯಲ್ಲ ಅಲ್ಲಿ ಸಾರಿಂದು ಬುಗ್ಣಿ ಕೊಡವ ಸಾಂಬಾರು ಮಾಡಕ್ಕೆ.
ಹ್ಞೂ ಇವರು ಈಗ ಅಡುಗೆ ಮಾಡ್ತಾರ, ನಾವು ಒಂದು ಸ್ವಲ್ಪ ಹೊರಗೆ ಹೋಗಿ ಬರಂಬರ್ರಿ. ನೋಡ್ರಿ, ಚಟ್ನಿಗೆ ಒಗ್ಗರಣೆ ಕೊಡಕತ್ತಾರ. ಹಾಕ್ ಮಮ್ಮಿ.
ಯಾಕಂತಂದ್ರೆ ಯಾಕೆ ಒಗ್ಗರಣೆ ಕೊಡಕತ್ತೀನಿ ಅಂದ್ರೆ ಸ್ವಲ್ಪ ಖಾರ ಮುರಿತೈತಿ ಅದು.
ಹಾಂ,
ಎಲ್ಲಿಕಂತಂದ್ರೆ ಖಾರ ಅದ ಮೆಣಸಿನ್ಕಾಯಿ ಉಳ್ದದ್ದು ಇದ್ದವು.
ಹಂಗ ಅನ್ಬಾರ್ದು ಮಮ್ಮಿ, ಖಾರ ಕಮ್ಮಿ ಆಕತಿ ಅನ್ಬೇಕ, ಮುರಿತೈತಿ ಅನ್ಬಾರ್ದ.
ಹಾಂ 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 ಕರೆಕ್ಟ್. ಎಲ್ಲ ಒಂದೊಂದು ಮಾತು ತಪ್ಪಕ್ಕ. ಏನಾರ ನನ್ನ ಮಾತಿನಾಗ ಫ್ರೆಂಡ್ಸ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಯಾಕಂತಂದ್ರೆ ನಾನು ಫುಲ್ ನೈಸಾಗಿ ಹಿಂಗೆ ಇಂಗ್ಲೀಷ್ ಹಿಂಗೆ ಮಾತಾಡ್ತಾರಲ್ಲ ಹಂಗೆ ಬರಲ್ರಿ ನನಗೆ. ನಮ್ಮ ಸೌಮ್ಯ ಬೈತಿರ್ತಾಳ್ರಿ ಆದ್ರೆ.
ಅಂದ್ರ ಈಗ ಬೇರೆ ಸೈಡ್ ವಿಡಿಯೋ ನೋಡ್ತಿರ್ತಾರ, ಅವ್ರಿಗೆ ಅರ್ಥ ಆಗಲ್ಲ ಒಂದೊಂದು.
ಹ್ಞೂ ಹ್ಞೂ
ಖಾರ ಕಮ್ಮಿ ಆಗತ್ರಿ ಅಂದ್ರ ಅರ್ಥ ಆಗುತ್ತ.
ಹಾಂ, ಓಕೆ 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 ಮೇಡಮ್.
ಈಗ ಇಲ್ಲಿ ಬೊಗಣೆ ಇಟ್ಕೊಂಡಾರ್ರಿ, ಸಾಂಬಾರಿಗೆ ಒಗ್ಗರಣೆ ಕೊಡ್ತಾರ. ಈಗ ನಮ್ಮ ಮಮ್ಮಿಯರು ಸಾಂಬಾರಿಗೆ ಒಗ್ಗರಣೆ ಕೊಡಕತ್ತಾರ್ರಿ.
ಗ್ಯಾಸ ನಡಿಯು ಎಣ್ಣೆ ಕಾದೈತಿ.
ಆ ಕೈಯ
ದೊಡ್ಡ ಜೀರಿಗೆ ಸಾಸಿವೆ ಹಾಕೀನಿ. ಕರಿಬೇವು ಹಾಕೀನಿ.
ಈಗ
ನುಗ್ಗಿಕಾಯಿ ಗ್ಯಾಸ್ ಬರುತ್ತಿಲ್ಲ. ಒಂದು ಮೊನ್ನೆ ನಿನ್ನೆ ಪಲಾವ್ ಮಾಡಿದ್ನಲ್ರಿ ಫ್ರೆಂಡ್ಸ, ಬೀನ್ಸ್ ಇದ್ದು ರೀ ಒಂದು ನಾಲ್ಕು, ಅವನು ಹೆಚ್ಚಿ ಹಾಕ್ಬಿಟ್ಟೀನಿ. ಎಲ್ಲ ಅಷ್ಟು ಏನೇನು ತರಕಾರಿ ಇರುತ್ತೆ ಎಲ್ಲ ಹಾಕಿಬಿಡ್ತು ನೋಡ್ರಿ ನಾನು. ಏನು ಮಾಡೋದ್ರಿ, ಮನ್ಯಾಗ ಹೆಂಗೆ ಬರ್ತಂಗೆ ಹೊಂಟ್ ಬಿಡೋದ್ರಿ ಪರಿಸ್ಥಿತಿಗೆ ತಕ್ಕಂಗೆ.
ಅವು ಹಂಗ ಇಟ್ಟಂಗೆಲ್ಲ ಒಣಗಿ ಬಿಡ್ತಾವ. ಫ್ರಿಜ್ ಆದ್ರೆ ಅದ್ರೊಳಗೆ ಇಡಕರ ಬರ್ತಾವ.
ಫ್ರಿಜ್ ಇತ್ತಂದ್ರೆ ಅದ್ರೊಳಗೆ ಇಟ್ಟರೆ ಏನು ಒಣಗಲ್ಲ, ಬಟ್ ಇಲ್ಲಲ್ಲ.
ಈಗ
ಸಾಂಬಾರು ರೆಡಿ ಆತ್ರಿ. ಇನ್ನೊಂದು ಲಾಸ್ಟ್ ಒಂದು ಹಾಕೋದೈತಿ. ಸಾಕಿಷ್ಟ ಮಜ್ಜಿಗೆ ಅದಾವ ಭಾಳ ಬೇಡ.
ಫೈನಲ್ ಆಗಿ ಏನಂದ್ರೆ ಕೊತ್ತಂಬರಿ.
ಮಮ್ಮ, ಅರ್ಶಿನ ಪುಡಿ ಏನೆಲ್ಲ
ಇಟ್ಬಿಡಮ್ಮ, ಇಟ್ಬಿಡು.
ಇದು ತಗೋ, ಇದು ಎದ್ರದ್ದು.
ಸ್ವಲ್ಪ ಅನ್ನ ಮಾಡಿ ಅನ್ನಕ್ಕೆ ಇಟ್ಬಿಡ್ರಿ. ನಾನು ಈ ಕಡೆ ಚಪಾತಿ ಮಾಡ್ತೀನಿ. ಚಪಾತಿ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್.
ನೀನ ಹೇಳ್ಬಿಟ್ಟೆನ ಮಮ್ಮಿ?
ಚಪಾತಿ ಮಾಡ್ತೀನಿ ರೀ. ಇವತ್ತಿನ ಊಟ ಸೂಪರ್ ಅಂದ್ರೆ ಸೂಪರ್ ಊಟ ರೀ. ನಿಮ್ಗೆ ಯಾರ್ಯಾರು ಇಷ್ಟ, ಯಾರ್ಯಾರಿಗೆ ನಮ್ಮ ಅಡುಗೆ ಇಷ್ಟ, ಬರ್ರಿ ನಮ್ಮ ಮನೆಗೆ ಊಟ ಮಾಡಕ್ಕೆ.
ನಮ್ಮ ಮಮ್ಮಿ ಬಿಸಿ ಬಿಸಿ ಚಪಾತಿ ಮಾಡ್ಕೊಡ್ತಾರ್ರಿ. ಚಪಾತಿ, ಹೀರಿಕಾಯಿ ಪಲ್ಯ, ಅನ್ನ, ಸಾಂಬಾರು, ಮಜ್ಜಿಗೆ.
ಚಪಾತಿ ನಾನು ಅಲ್ಲಿ ಅಂದ್ರ ರೊಟ್ಟಿ ಮಾಡ್ಕೊಡ್ತಾರ್ರಿ.
ಇವತ್ತಿನ ಊಟ ಚಪಾತಿ ರೀ. ಅಂದ್ರೆ ದಿನ ಮಾಡೋದು ರೊಟ್ಟಿ.
ರೊಟ್ಟಿ ರೀ, ರೊಟ್ಟಿ ಬ್ಯಾಸ್ರಿ ಮುಸ್ರಿಗೆ ಇಟ್ಬಿಡು.
ಉಣ್ಣಕ್ ಬರ್ತಿದ್ದೀರ.
ಇಲ್ಲಿ ನೋಡ್ರಿ, ಸಾಂಬಾರು ಕುದಿಯಕತ್ತೈತಿ. ಇಲ್ಲಿ ಹಿಟ್ಟು ನಾದೀನಿ ರೀ. ಹಿಟ್ಟು ನಾದಿಟ್ಟು ನೋಡ್ರಿ ಚಪಾತಿ ಮಾಡಕ್ಕೆ.
ನಮ್ಮ ಮಮ್ಮಿಯವ್ರು ಏನು ಗಡಗಡ ಮಾಡಿಬಿಡ್ತಾರೆ ಚಪಾತಿ.
ಮಸ್ತ್ ನೆಂದೈತೆ ನೋಡ್ರಿ, ಭಾಳ ನಾದಿಟ್ಟು. ಅಲ್ಲಿ ಅಕ್ಕಿ ತೊಳ್ಯಾಕತ್ತಾಳ. ಪಲ್ಯ ಅದಷ್ಟು ರೆಡಿ ಆಗೈತಿ. ಸಣ್ಣ ಇಟ್ಬಿಡ್ಲೇನು? ಆ ಕಡೆ ಇಟ್ಬಿಡಂತೆ, ಬಂದ್ ಮಾಡಿಬಿಡ್ತೀನಿ. ವಾವ್, ಸೂಪರ್ ಟೇಸ್ಟ್ ಅಂತ ಸೂಪರ್ ಆಗೈತೆ ನೋಡ್ರಿ. ಅದಕ್ಕೆಲ್ಲ ಮಸಾಲೆ ಅದನ್ನಷ್ಟು ಹಾಕಿನಲ್ಲ. ನಿಮ್ಗೆ ಆಮೇಲೆ ಸಿಗ್ತೀವಿ ರೀ ನಾವು ಮತ್ತೆ. ಈ ನೋಡ್ರಿ, ಚಪಾತಿ ಮಾಡೋದೆಲ್ಲ ಆತು. ಚಪಾತಿ ಅಂತೂ ಮೆತ್ತಗೆ ಮಲ್ಲಿಗೆ ಹೋಗ್ಯಾವ ನೋಡ್ರಿ. ಅಲ್ಲಿ ಪ್ಲೇಟಿಗೆಲ್ಲ ಹಚ್ಚಾಕತ್ತಾಳ. ಊಟ ಮಾಡ್ತಾರೆ ಈಗ ಅವರಿಬ್ಬರು. ನಂದಂತೂ ಅಷ್ಟು ಚಪಾತಿ ಮಾಡೋದಾತು. ಚಲೋ ಆಗೈತಿಲ್ಲ ಪಲ್ಯ?
ಈಗ ನೋಡ್ರಿ, ಪ್ಲೇಟ್ ಎಲ್ಲ ರೆಡಿ ಐತಿ. ಉಪ್ಪು ಹಾಕ್ಬೇಕು ನಮ್ಮ ಮಜ್ಜಿಗೆ. ಕೊಡ್ತೀರೇನು ಇಲ್ಲ ತಂಬ ಇಲ್ಲ.
ಕೊಡವ.
ಈಗ ನೋಡ್ರಿ, ಊಟ ಮಾಡಕತ್ತಿದ್ರ. ಏನೇನಂತೇಳಿ.
ಬಿಸಿ ಬಿಸಿ ಚಪಾತಿ, ಒಂದು ಚಟ್ನಿ, ಹಸಿಮೆಣಸಿನ್ಕಾಯಿ ಕೆಂಪು ಚಟ್ನಿ, ಹೀರಿಕಾಯಿ ಪಲ್ಯ, ಸಲಾಡ್.
ಮಜ್ಜಿಗೆ.
ಮಜ್ಜಿಗೆ ನೋಡ್ರಿ.
ಊಟ ಮಾಡಕ್ಕ ಎಲ್ಲರನ್ನ ಕರ್ರಿ.
ನಮ್ಮ ಮನೆಗೆ ಊಟ ಮಾಡಕ ಎಲ್ಲರೂ ಬರ್ರಿ.
ಈಗ ಬ್ಯಾಸ್ಗೆ ಅಲ್ರಿ ಫ್ರೆಂಡ್ಸ, ಮಜ್ಜಿಗೆ, ಮೊಸರು, ಈ ರೈಸನ್ನ ರೆಡಿ ಆಗೈತಿ. ಪಲ್ಯ ಹಂಗಾಗೈತವ?
ಹಾಂ.
ಸೂಪರ. ಚಪಾತಿನ ಒಂದೊಂದಕ್ಕೆ.
ಹ್ಞೂ. ನಾಲ್ಕಂತಾರೆ ಎಲ್ಲರೂ ಆರ್ಲ ಸುಡ್ತಾವ.
ಇಲ್ಲ, ತಗ.
ಹಾಂ.
ತಗಬೇ.
ಹ್ಞೂ.
ತಮ್ಮ, ತಗ ಅದನ್ನ ತಗ. ನಾನು ಊಟ ಮಾಡಕತ್ತೀರ. ಇರಿಕೆ ಪಲ್ಯ ಚಲೋ ಆಗೈತಿಲ್ಲ? ಸೌತೆಕಾಯಿ ಮತ್ತು ಕ್ಯಾರೆಟು, ಗಜ್ರಿ, ಉಳ್ಳಾಗಡ್ಡಿ ಇಷ್ಟಿದ್ದು ನೋಡ್ರಿ, ಹೆಚ್ಚಿಟ್ಟೀನಿ. ಎತ್ತಿಸಿಕ್ಯ. ಹ್ಞೂ ಹ್ಞೂ ಊಟ ಮಾಡಕ್ಕೆ ಕರೆದು ಬಿಡ್ರಿ ಎಲ್ಲರೂ.
ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ. ನೋಡ್ರಿ, ನಮ್ಮ ಅಪ್ಪಾಜಿಗೆ ನಮ್ಮ ಮಮ್ಮಿಯರು ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಡಾಕತ್ತಾರ. ರೊಟ್ಟಿ ಅಂಕರು ಸೂಪರ್ ಆಗೈತಿ. ಇಲ್ಲೇ ನಮ್ಮ ಅಪ್ಪಾಜಿಯಾರು ಊಟ ಮಾಡಾಕತ್ತಾರ.
ಊಟ ಮಾಡಕ್ ಬರ್ರಿ ಎಲ್ಲಾರು. ಸುಟ್ಟು ಮರಿ.
ಬೆಳಗ್ಗೆ ಬಿಸಿ ಬಿಸಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಉಣ್ ಚಟ್ನಿ. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ ನಮ್ಮ ಮನೆಗೆ.
ಮಸ್ತ್ ಆಗೈತೆ ನೋಡ್ರಿ ಊಟ.
ಇನ್ನೊಂದು ಮಾಡ್ಲಾ?
ಸಾಕು.
ದಪ್ಪ ದಪ್ಪನೂ ಅದಾವ್ರಿ ರೊಟ್ಟಿ.
ಮತ್ತು ದಪ್ಪ ಮಾಡ್ಬೇಕು ಮತ್ತೆ, ಅಂದ್ರೆ ಹೊಟ್ಟೆ ತುಂಬ. ಅಪ್ ಮಾಡೋ ಕೆಲ್ಸಕ್ಕೆ.
ಹ್ಞೂ.
ಹೌದಿಲ್ಲ, ಕರೆಕ್ಟ್.
ನಮ್ಮ ಇಲ್ಲಿ ರೆಡಿ ಆಗತ್ತಾವ್ರಿ ಅಲ್ ಮಮ್ಮಿ?
ಹ್ಞೂ, ಇಲ್ಲ, ಇದು ಅಪ್ಪಗ.
ಹ್ಞೂ, ದಪ್ಪನ ರೊಟ್ಟಿ ಉಬ್ಬುತ್ತಿರ್ತಾವ ಯಾವಾಗ್ಲೂ.
ಇನ್ನು ನೋಡ್ರಿ, ಊಟ ಮಾಡಕತ್ತಾರ, ತಂದೆ ಮಗಳು ಉಣ್ಣಕತ್ತಾರ ನೋಡ್ರಿ. ಕಲರ್ ಕರ್ರಗ ಮಾಡಿಬಿಟ್ಟೈತಿ ಇದು ಹುಡುಗಿ.
ಏನೂ ಇಟ್ಟೇ ಇಲ್ಲ ಅನ್ನೋದನ್ನ.
ಕೈ ತಗ್ಸಿದೆ. ಉಣ್ಣಕತ್ತಾರ ನೋಡ್ರಿ. ಇಲ್ಲೊಂದು ಹಾಕಿ ಹಂಚಿನ ಮ್ಯಾಗ.
ಅಪ್ಪಾಜಿ.
ಹ್ಞೂ.
ಅದೇ ಜಾತ್ರೆ ಬಂತಲ್ಲ, ನಂಗೆ ಡ್ರೆಸ್ ಕೊಡಿಸ್ತೀರಾ?
ಈಗ ಯಾವಾಗ ಆಗುತ್ತಮ್ಮ?
ಇಲ್ಲೊಂದು ಉಬ್ಬಕತ್ತೈತಿ ನೋಡ್ರಿ ರೊಟ್ಟಿ. ಏನೋ ನಮ್ಮ ಸೌಮ್ಯ ಏನೋ ಕೇಳಕತ್ತಾಳ, ಬರ್ರಿ ಫ್ರೆಂಡ್ಸ. ನಾಳೆಗೆ ನಮ್ಮ ಊರಾಗ ಜಾತ್ರೆ ಐತ್ರಿ, ಹೆಸ್ರು ಊರಾಗ. ಬರ್ರಿ ಎಲ್ಲರ ಜಾತ್ರೆಗೆ. ಈಗ ಅವ್ರೇನೋ ಮಾತಾಡಕತ್ತಾರೆ, ಕೇಳಿಸ್ಕೊಳಣ ಬರ್ರಿ.
ಇದಪ್ಪ, ಈಗ ಜಾತ್ರೆ ಬಂದೈತಲ್ಲ, ನಂಗೆ ಡ್ರೆಸ್ ಕೊಡಿಸ್ತೀರಾ?
ಈಗ ಇದು ಮೇಡಮ್ಮ, ನಾಳೆಗೆ ಜಾತ್ರೆ ಅದು.
ಹ್ಞೂ.
ಹಾಂ, ಶುಕ್ರವಾರ ನಾಳೆಗೆ ಐತೆ.
ಯಾವಾಗ ಆಗುತ್ತೆ? ನಾನು ಪೇಮೆಂಟ್ ಬರ್ಬೇಕಾದ್ರೆ ಶನಿವಾರ ಬರುತ್ತೆ. ಹ್ಞೂ.
ಮತ್ತೆ ಯಾವ ಈಗ?
ಯಾವ ಇದ್ದು ಹಾಕೊಂಬಿಡು, ಮತ್ತೆ ಹಿಂದಗಡೆ ನೋಡ, ಮತ್ತೆ ಜಾತ್ರೆ ಮುಗಿಸ್ಕೊಂಬರೋಣ.
ಹ್ಞೂ. ಈಗ ಬೇಕು.
ಜಾತ್ರೆ ಮುಂದೆ ದೂರ ಇಲ್ಲ, ಊರಲ್ಲಿ ಆಗ್ತದೆ. ಶನಿವಾರ ಮುಗಿದಿನ ಜಾತ್ರೆ ಬಂದಿತ್ತಂದ್ರೆ, ಆಯ್ತಾರಿಗೆ ಬಂದಿತ್ತಂದ್ರೆ ತೊಗೊಂಬರ್ಕ್ ಬರ್ತಿತ್ತು. 2 ದಿನ ರೊಕ್ಕನ ಬರ್ತಾರೆ ಅವು.
ಮಮ್ಮಿ, ನೀನು ಕೊಡಿಸ್ತೀಯ ನಂಗೆ ಹಂಗೆ?
ಹ್ಞೂ, ನನ್ನ ಕಡೆ ರೊಕ್ಕ ಜಗ್ಗದವಲ್ಲ, ನಾನು ಕೊಡಿಸ್ತೀನಿ. ನಂತಕ್ಕೆ ರೊಕ್ಕ ತರಂದೆ ಚಟ್ನಿ.
ನನಗೀಗ ಜಾತ್ರೆಗೆ ಹಂಗೆ ಎಲ್ಲರೂ ಹೊಸ ಹೊಸ ಹಾಕ್ಕೊಂಡಿರ್ತಾರೇನು ಅಂದಿರ್ತಾರ, ಮತ್ತು ನಾನು ರೊಕ್ಕ ಹಾಕ್ಬೇಕು.
ಹೊಸ ಹಾಕ್ಯಂತಾರ ಇರಲಿ, ಮತ್ತು ನೀನು ತೊಗೊಳಂತ ಹೇಳ. ಏನು ಮುಗಿತೇನು ಮತ್ತೆ ಮುಂದಿಲ್ಲ ಒಂದು ಜಾತ್ರೆ.
ಮತ್ತು ಯಾವಾಗ ಹಬ್ಬ ಅಂದ್ರೂ ಕೊಡಿಸುವಿಲ್ಲ ನೀವು.
ಕೊಡಿಸ್ತಾರೆ.
ರೊಕ್ಕ ಇತ್ತಂದ್ರೆ ಕೊಡ್ಸಗಲ್ಲ ಅಂತ. ರೊಟ್ಟಿ ತಗ ಇದನ್ನ.
ಹ್ಞೂ, ನಾನು
ತಗಾರಿ ಇದನ್ನ. ಕೊಡ್ಸಾಗಲ್ಲ ನೀ ಏನಾರ. ಖರೆ ಅಂದ್ರೆ ರೀ, ಭಾಳ ದಿನ ಆತದ ಒಂದೈತೆ ಮತ್ತೆ ಆಕಿಗೆ. ಹೌದಿಲ್ಲ, ಏನು ಮಾಡೋದು?
ಕೊಡಿಸಿಲ್ಲ, ಕೊಡಿಸ್ಬೇಕು ಮತ್ತೆ.
ಹ್ಞೂ.
ಅವಾಗ ಒಂದು ಕೊಡಿಸಿದ್ದು ಹೊಳ್ಳಿ ಮತ್ತೆ ಕೊಡಿಸೇ ಇಲ್ಲ.
ಹ್ಞೂ, ಹೊಳ್ಳಿ ಕೊಡಿಸಿ.
ಹ್ಞೂ ಹ್ಞೂ.
ಹ್ಞೂ, ನೋಡಂತೆ, ಊಟ ಮಾಡಿ.
ನೀವು ಕೊಡಿಸ್ತೀರ ನೋಡ್ತೀನಿ ನಾನು. ಮಮ್ಮಿ, ನೀನ.
ಹ್ಞೂ, ನೋಡ ನಾಳೆ ಅಂತ ಹೇಳಕತ್ತೇನಿಲ್ಲ. ಸರಿ ತಗೋರಿ ಫ್ರೆಂಡ್ಸ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ನನಗೆ ಸಪೋರ್ಟ್ ಮಾಡಿರಿ.
ಹಂಗೆ ಬಿಸಿ ರೊಟ್ಟಿ ಉಣ್ಣಕ್ಕೆ ಎಲ್ಲರೂ ಬರ್ರಿ.
ಹಾಂ, ಬಿಸಿ ರೊಟ್ಟಿ ಉಣ್ಣಾಕ ಎಲ್ಲರೂ. ರೊಟ್ಟಿ ಯಾರು ಇಷ್ಟಪಡ್ತಾರೋ ಮಾರಾಯ?
ರೊಟ್ಟಿ ಇಷ್ಟಪಡ್ತಾರೆ.
ಅದ ರೊಟ್ಟಿ ಅದ ಪಲ್ಯ ಅಂತಾರ.
ಅದ ಊಟ ಮೇನ್.
ನಮ್ಮ ಯಜಮಾನ್ರಿಗೆ ದಿನ ಈ ಥರ ದಿನ ದಿನ ರೊಟ್ಟಿ ಮಾಡಿಕೊಟ್ರು ಚಲೋ ರೀ. ಬ್ಯಾರೆ ಏನು ನಾಷ್ಟ ಇಷ್ಟಪಡಲ್ಲ ರೀ ಫ್ರೆಂಡ್ಸ್ ಅವರು. ಅದು ಹೊಟ್ಟೆನೂ ತುಂಬಲ್ಲ ಅಂತಾರೆ ರೀ ಅವರು. ಕೆಲಸ ವಜ್ಜೆ ಆಗ್ಬಿಡುತ್ತಲ್ಲ, ಹೌದಿಲ್ಲ?
ಹ್ಞೂ, ನಡೆಯಲ್ಲ ನಮ್ದು.
ಹ್ಞೂ.